ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಟಿಪ್ಸನ್ನು ತಿಳಿಸ್ತಾ ಇದ್ದೀನಿ. ನಾವು ಸ್ಟಿಚಿಂಗ್ ಮಾಡುವಾಗ ಈ ರೀತಿಯಾಗಿ ರಿಂಕಲ್ಸ್ ಬರುತ್ತೆ ಒಂದೊಂದು ಸಾರಿ ನಾವು ಸ್ಟಿಚ್ ಮಾಡೋ ಟೈಮ್ನಲ್ಲಿ. ಒಂದು ನೋಡಿ, ಈ ರೀತಿಯಾಗಿ ರಿಂಕಲ್ಸ್ ರಿಂಕಲ್ಸ್ ಬರುತ್ತೆ, ಹಾಗೆ ಗಂಟುಗಳು ಬರುತ್ತೆ. ಅದೆಲ್ಲ ನೋಡೋದಕ್ಕೆ ಚೆನ್ನಾಗಿರಲ್ಲ, ಆಮೇಲೆ ಸ್ಟಿಚಿಂಗು ಕೂಡ ನೀಟಾಗಿ ಕಾಣಿಸೋದಿಲ್ಲ, ಹೊಲಿಗೆ ಕೂಡ ಬಿಚ್ಚೋಗ್ಬಿಡುತ್ತೆ. ನೋಡಿ, ಈ ರೀತಿಯಾಗಿ ತುಂಬಾ ರಿಂಕಲ್ಸ್ ಬರುತ್ತೆ. ನೋಡಿ, ಈ ರೀತಿ ಬರೋದನ್ನು ಸಿಂಪಲ್ಲಾಗಿ ನಾವು ಸರಿ ಮಾಡ್ಕೊಳ್ಬೋದು. ನಿಮ್ಮ ಮಿಷಿನ್ನು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದೆ, ಒಳಗಡೆ ಯಾವುದೇ ರೀತಿ ಪ್ರಾಬ್ಲಮ್ಮು ಇಲ್ಲ ಅಂದರೆ ನೀವು ಒಂದು ಸಿಂಪಲ್ ಆದಂತಹ ಒಂದು ಟಿಪ್ಸನ್ನು ತಿಳಿಸ್ತೀನಿ. ಅದನ್ನು ಮಾಡಿಕೊಂಡ್ರೆ ನೀವು ಖಂಡಿತವಾಗ್ಲೂ ಚೆನ್ನಾಗಿ ಸ್ಟಿಚಿಂಗ್ ಬರುತ್ತೆ. ಅದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಈ ರೀತಿ ದಾರ ಹಾಕ್ತೀವಲ್ವ, ಅಲ್ಲಿ ನೋಡಿ, ಇದರಲ್ಲಿ ನಾವು ಸರಿ ಮಾಡ್ಕೊಳ್ಬೇಕು. ನಾವು ಇಲ್ಲಿ ಎಳೆದ್ರೆ, ಈ ರೀತಿಯಾಗಿ ಎಳೆದ್ರೆ ಅದು ಕರೆಕ್ಟಾಗಿ ದಾರ ಬರಬೇಕು ನಮಗೆ. ಎಷ್ಟು ಲೂಸ್ ಇದೆಯೋ ಅಷ್ಟೇ ಲೂಸು ನಮ್ಮ ಈ ಕೇಸು ಬಾಬಿನನ್ನು ನೋಡಿ, ಇಲ್ಲಿ ಎಳೆದ್ರೂ ಕೂಡ ಅದೇ ಥರನೇ ಬರಬೇಕು, ಅಷ್ಟೇ ಕರೆಕ್ಟಾಗಿ ನಮಗೆ ಬರಬೇಕು ಸೇಮ್. ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ಎಳೆದ್ರೂ ಅಷ್ಟೇ ಸಮದಲ್ಲಿ ಬರಬೇಕು. ಆ ರೀತಿ ನಾವು ಇಲ್ಲಿ ಸೆಟ್ ಮಾಡ್ಕೊಳ್ಳೋದಕ್ಕೆ ಇರುತ್ತೆ, ಇದರಲ್ಲಿ ಸೆಟ್ ಮಾಡ್ಕೊಳ್ಳೋದಕ್ಕಿರುತ್ತೆ, ಅಲ್ಲಿ ಸೆಟ್ ಮಾಡ್ಕೊಳ್ಬೇಕು ನಾವು. ಲೂಸ್ ಮಾಡ್ಕೊಳ್ಳೋಕ್ಕೆ, ಟೈಟ್ ಮಾಡ್ಕೊಳ್ಳೋದಕ್ಕೆ ಇರುತ್ತೆ. ಇಲ್ಲಿ ಮತ್ತು ಇಲ್ಲಿ ಕರೆಕ್ಟಾಗಿ ಒಂದೇ ರೀತಿಯಲ್ಲಿ ಸಮ ಲೂಸು ಕರೆಕ್ಟಾಗಿರಬೇಕು. ಈ ರೀತಿ ದಾರ ನಾವು ಎಳೆದ್ರೆ ಕರೆಕ್ಟಾಗಿ ಬರಬೇಕು. ಆ ರೀತಿ ನೋಡ್ಕೊಳ್ಳಿ, ಆಗ ಸ್ಟಿಚಿಂಗು ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದ್ರೇ ಈ ರೀತಿಯಾಗಿ ಆಗೋದು. ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡ್ರೂ ನಮಗಾಗಿಲ್ಲ ಅಂದರೆ ನೀಡಲಲ್ಲೂ ಕೂಡ ಇರುತ್ತೆ. ಒಂದೊಂದು ಸಾರಿ ಸ್ವಲ್ಪ ದೊಡ್ಡ ಸೈಜು ನೀಡಲ್ ತೊಗೊಂಡ್ರೂ ಆಗುತ್ತೆ, ಚಿಕ್ಕ ಸೈಜು ನೀಡಲ್ ತೊಗೊಂಡ್ರೂ ಆ ರೀತಿ ಆಗುತ್ತೆ. ಇನ್ನೂ ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ನಮಗೆ ಆ ರೀತಿ ಚೆನ್ನಾಗಿ ಬರ್ತಾ ಇಲ್ಲ ಅಂದರೆ ಒಂದು ಸಾರಿ ಮಿಷಿನಲ್ಲಿ ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಂತ ಯಾರಾದರೂ ರಿಪೇರಿ ಮಾಡೋ ಅಂಥವ್ರನ್ನು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಟೈಲರಿಂಗ್ನ ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸ್ತಾ ಇರ್ತೀನಿ. ಧನ್ಯವಾದಗಳು.